ನಮ್ಮೂರಿಗೆ ನಮ್ಮ ಶಾಸಕ ಕಮಗುಟ್ಟಳ್ಳಿ ಪಂಚಾಯತಿಯಲ್ಲಿ ಇನ್ನೊಂದು ಎರಡು ಹಳ್ಳಿ ಪೆಂಡಿಂಗ್ ಇದೆ. ಇವತ್ತು ಬೋರ್ಡ್ನಾಗನಹಳ್ಳಿ, ಮುದ್ಲಹಳ್ಳಿ, ದಿನ್ನಹಳ್ಳಿಗೆ ವಿಸಿಟ್ ಕೊಟ್ಟಿದ್ದೀವಿ. ಮೂರೂರಲ್ಲೂ ವಾಟರ್ ಫಿಲ್ಟರ್ ಕೇಳಿದರೆ ಮೂರೂರಿಗೂ ಸೇರಿ ಎರಡು ವಾಟರ್ ಫಿಲ್ಟ್ರು, ಮತ್ತು ರಸ್ತೆ ಚರಂಡಿ ಕೇಳಿದ್ದಾರೆ. ಮತ್ತು ತುಂಬ ದಿನಗಳಿಂದ ಸರ್ವೆ ಆಗದೆ ಉಳಿದಿರೋದಿದೆ. ಮತ್ತು ಈ ಊರಿಗೆ ಮೂರು ಸ್ಮಶಾನ ಇದೆ, ಎಲ್ಲ ಒತ್ತುವರಿಯಾಗಿದೆ, ಅದನ್ನು ತೆರವು ಮಾಡೋ ಕಾರ್ಯಕ್ರಮ ಇದು. ಮತ್ತು ಈ ಊರಿಗೆ ರೇಷನ್ದು ಸಬ್ ಸೆಂಟರ್ ಬೇಕು ಅಂತ ಕೇಳಿದರೆ ನಾನು ಡಿ ಸಿಗೆ ಪತ್ರ ಬರೆದು ಅದು ಮಾಡಿಸ್ತೀನಿ ಸರ್. ಇಷ್ಟು ಈ ಊರಿನ ಇದೆ.
ಸರ್, ಪ್ರಮುಖವಾಗಿ ಬಸ್ನ ವ್ಯವಸ್ಥೆ ಕೂಡ ಇಲ್ಲ ಅಂತ.
ಅದೇ ಬಸ್ನ ವ್ಯವಸ್ಥೆ ನನಗೆ ಅವರು ಕೆ ಎಸ್ ಆರ್ ಟಿ ಸಿ ಅವ್ರಿಗೆ ಹೇಳಿದ್ದೀನಿ, ಸರ್ವೆ ಮಾಡಿ ಯಾವ ಥರ ರೂಟ್ ಹಾಕ್ಬೋದು. ಮತ್ತು ಅದೇನಂದರೆ ಹಾಕ್ತಾರೆ, ಜನ ಇಲ್ಲ ಅಂತ ಕ್ಯಾನ್ಸಲ್ ಆಗೋಗುತ್ತೆ ಅಂತ ಅವ್ರು ಹೇಳೋದು. ಅದು ಫರ್ದರ್ ರಿಪೀಟ್ ಆಗ್ದಂಗೆ ಹೆಂಗೆ ಹಾಂ ಅವ್ರು ಹೇಳೋ ಅವ್ರು ಹೇಳೋದು ಆ ಥರ.
ಜನ ಹೋಗ್ತಾರೆ ಮಕ್ಕಳು.
ಅದಕ್ಕೆ ಅದನ್ನ ಹೆಂಗೆ ಒಂದ್ಸಲ ಸ್ಟಾರ್ಟ್ ಮಾಡಿದ್ಮೇಲೆ ಅದು ನಿಲ್ದಂಗೆ ಹೆಂಗೆ ನೋಡ್ಕೋಬೋದು ಅಂತ ಮಾಡೋಣ ಸರ್.
ಸರ್, ದಿನ
ಸರ್, ನಗರಸಭೆ ಆರು ಜನ ಏನು ಅನರ್ಹರಾಗಿದ್ರು, ಅವರು ಕೋರ್ಟಿಂದ ಸ್ಟೇ ತಂದಿದ್ದಾರೆ.
ಅವ್ರಿಗೆ ತಾತ್ಕಾಲಿಕ ಸ್ಟೇ ತಂದು.
ಸ್ಟೇ ಅದೇನಾಗುತ್ತೆ, ಅವ್ರು ನಿನ್ನೆ ಡಾಕ್ಯುಮೆಂಟ್ಸು ಅದು ಇದು ಏಳು ದಿನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ನಮಗೆ ಕೆವೆಟ್ ಹಾಕಿದ್ವಿ, ಏಳು ದಿನಕ್ಕೆ ಮಾತ್ರ ಸ್ಟೇ, ಮತ್ತೆ ವೆಕೇಟ್ ಆಗುತ್ತೆ. ನಮ್ಮ ನಗರಸಭೆ ಖಂಡಿತವಾಗೂ ಅಡ್ಮಿನಿಸ್ಟ್ರೇಟರ್ ಬರ್ತಾರೆ.
ಸರ್, ದಿನಹಳ್ಳಿಯಲ್ಲಿ ಸೈಟ್ಗಳ ಒಂದು ಸಮಸ್ಯೆ ಜಾಸ್ತಿ ಇದೆ.
ಐವತ್ತು ಸೈಟ್ಗೆ ಈ ಸತ್ತು ಕೊಡಬೇಕು. ನಾವು ನಾಲ್ಕು ತಿಂಗಳು ಟೈಮ್ ಕೇಳಿದ್ದೀವಿ. ಇವರು ದಿನ್ನಳ್ಳಿ ಮತ್ತು ಇದು ಇವು ಎರಡೂರ್ದು ಸೇರಿ ಐವತ್ತು.
ಸರ್, ಅದರಲ್ಲಿ ಏನು ಹಿರೇನಗವಲ್ಲಿ ಅವ್ರಿಗೆ ಏನು ಸೈಟ್ಗಳು ಕೊಟ್ಟಿದ್ದಾರೆ, ಅವ್ರ ಅನುಭವದಲ್ಲೇ ಇಲ್ಲ ಅಂತ ಸ್ಥಳೀಯರು.
ನೋಡೋಣ ಸರ್, ಸರ್ವೆ ಮಾಡಿಸ್ತೀನಿ, ಎಲ್ಲ ಒಂದು ತಿಂಗಳೊಳಗೆ ಸರ್ವೆ ಮಾಡಿಸ್ತೀನಿ. ಕಾನೂನು ರೀತಿ ಯಾರಿಗೆ ಬಂದರೆ ಅವ್ರಿಗೆ ಹೋಗುತ್ತೆ ಸರ್, ಅಷ್ಟೇ.